ಸರ್ ನಮಸ್ತೆ.
ಸರ್ ಹೇಳಿ.
ತಮ್ಮ ಹೆಸರು?
ನನ್ನ ಹೆಸರು ನಿರಂಜನ್ ಅಂತ, ನಂಜನಗೂಡು ತಾಲೂಕು, ತಾಯೂರು ಅಂತ.
ಹಾಂ. ಹಾಂ. ನಂಜನಗೂಡು ತಾಲೂಕಾ?
ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ.
ಓಕೆ. ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಾ ಮಾಗಡಿಗೆ?
ನಾವು ಮಾಗಡಿಗೆ ಒಂದು 6-7 ವರ್ಷ ಆಯ್ತು ಸರ್.
ಹಾಂ.
7 ವರ್ಷದಿಂದ ಬರ್ತಾ ಇದೀವಿ. ಇಲ್ಲಿ ಏನಿರು ಬರೀ ಕರುವಿನ ವ್ಯಾಪಾರ, ದಪ್ಪ ವ್ಯಾಪಾರ ಇಲ್ಲ.
ಕರುಗಳು. ಹೌದು ಹೌದು ಹೌದು.
ಸಣ್ಣ ಎಲ್ಲ ಸಣ್ಣ ಕರುಗಳು ಮಾತ್ರ ಫುಲ್ ವ್ಯಾಪಾರ ಸರ್.
ಹ್ಞೂ.
ಯಾವಾರ ಮಾರಕಂತ ಇಟ್ಕೊಂಡ್ ಬಂದಿದ್ದೀವಿ ವ್ಯಾಪಾರ ಸರ್.
ನೀವು ದೊಡ್ಡ ಎತ್ಗಳು ಮಾರಕ್ಕೆ ತಂದಿದ್ದೀರಾ?
ಬರ್ತಾ ಇಲ್ಲ, ಬೇರೆ ಸಣ್ಣ ತಗೋತೀವಿ,
ಹಾಂ, ಮಾರ್ಬಿಟ್ಟು ಬೇರೆ ತೊಗೊತೀರಾ? ಸಣ್ಣದು ಅದೊಂದು ಸ್ವಲ್ಪ ದೊಡ್ಡದು ಮಾಡ್ತೀರಾ?
ಅವು ದೊಡ್ಡ ಮಾರ.
ಹಾಂ
ಕೆಲಸ ಬಿದ್ದಾಗ ಅವು ಇರ್ತಾವೆ, ದೊಡ್ಡವಂದೇ ತಗೋತೀವಿ. ಕೆಲಸ ಇದ್ದಾಗ ಈ ಥರ ಸಣ್ಣ ತಗೋತೀವಿ.
ಹಾಂ ಹಾಂ ಹಾಂ. ಹೆಂಗಿದೆ ಈ ವರ್ಷ?
ಈ ವರ್ಷ ಅಂದರೆ ಕರು ರೇಟು ಫುಲ್ ಆಗಿದೆ, ಎತ್ತು ದಪ್ಪ ಎತ್ತು ರೇಟ್ ಇಲ್ಲ, ಕರುನ್ ವ್ಯಾಪಾರ ಜಾಸ್ತಿ.
ಹಾಂ, ಕರುಗಳು ವ್ಯಾಪಾರ ಜಾಸ್ತಿ ಇದೆ. ಹ್ಞೂ ಹ್ಞೂ ಹ್ಞೂ.
ಇಲ್ಲೆಲ್ಲ ಬರೀ ಕರುನ್ ವ್ಯಾಪಾರ ಜಾಸ್ತಿ.
ಹಾಂ
ಕರ ನಾಟಿ ಎಣ್ಣೆಸು ಸೀಮೆಯವರೆಲ್ಲ ಮೊದಲು ಬರೀ ಇಂಥ ದಪ್ಪ ಎತ್ತಡಿರ್ತಿರು, ಈಗ ಅವರು ಬರೀ ಎಣ್ಣೆಸ್ಗಳು ಬಂದ್ಬಿಟ್ಟಿದ್ದಾರೆ ನಾಟಿ ಹಸ್ಗಳು.
ಹಾಂ. ಹೌದಾ?
ಹಾಂ,
ಓಕೆ. ಹೆಂಗಿದೆ ಸರ್ ಖರ್ಚೆಲ್ಲ ಹೇಗಿದೆ ನಿರ್ವಹಣೆ ನಿಮಗೆ?
ಖರ್ಚು ಮಾಮೂಲಿ ಇದ್ದೇ ಇರುತ್ತೆ. ಜಾತ್ರಾ ಅಂತ ಬಂದ್ಮೇಲೆ ಒಂದು ಸೊಕ್ಕಿ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ.
ನಾವು ಮಾಡೋ ಖರ್ಚಿಗೆ ಅವರು ಜೀವನದಲ್ಲಿ ಬೇರೆಯವರು, ನೀವು ಕೆಲಸದಲ್ಲಿರೋರು ಏನು ಮಾಡೋಕ್ಕಾಗಲ್ಲ.
ಹೌದೌದು.
ಅವ್ರು ಜಿನ್ ಬೆಳಗ್ಗೆ ಎತ್ಕೊಂಡ್ರು ಅಲ್ಲೇ ಇದು ಮಾಡ್ಬೇಕು.
ಹ್ಞೂ.
ಅವರು ತಿಂಗ ಸಂಪಾದನೆ ಮಾಡ್ತಾರೆ ನೋಡಿ ಡ್ಯೂಟಿಗೆ ಹೋಗಿ.
ಹಾಂ.
ಆದ್ರೆ ನಾವು 8 ದಿನ ಜಾತ್ರಾ ಮಾಡಕ್ ಹೋದ್ರೆ 8 ದಿನ ಖರ್ಚು ಮಾಡ್ಕೊತೀವಿ ಆ ದುಡ್ಡ ಬಸವಣ್ಣ ದೇವ್ರ ಸಲಾಗಿ.
ಓಕೆ. ಏನು ಹೌದು. ಏನೇನು ಕೆಲಸ ಮಾಡ್ತೀರಾ ಎತ್ಕೊಳ್ಳಲ್ಲ?
ಮುಳ್ಳು ಕಬ್ಬು ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಅದ್ರ ಮಧ್ಯೆ ಈಗ ಈ ಬಸವಣ್ಣ ದೇವ್ರ ಸಾಕ್ಬೇಕು ಅಂತ ನಮ್ಮ ಹಳ್ಳಿ ರೈತರಿಗೆ ಫುಲ್ ಆಸೆ ಇದೆ.
ಹ್ಞೂ.
ಹಳ್ಳಿ ರೈತರು ಈ ಥರ ಬಸವಣ್ಣ ದೇವ್ರ ಸಾಕಕ್ಕೆ ಹೋದ್ರೆ ಎಣ್ಣೆ ಕೊಡಲ್ವಲ್ಲ ಅವರು.
<laughs> ಹೌದೌದು.
ಆ ಬೆಂಗಳೂರಲ್ಲಿ ಇದ್ದಾನ ಅಂತಾರ, ಬೆಂಗಳೂರಲ್ಲಿ ಅವ್ನು ಬಾತ್ರೂಮ್ ಕ್ಲೀನ್ ಮಾಡ್ಲಿ, ಅವ ಕೆಲಸ ನಳಿ ಅವ್ನಿಗೆ ಎಣ್ಣೆ ಕೊಡ್ಬೇಕು ಅಂತಾರ.
ಹ್ಞೂ ಹ್ಞೂ.
ಇಲ್ಲಿ ಊರ್ಲಿ ಜಿನ್ ಸರ್ ಸಂಪಾದನೆ ಮಾಡ್ತೀವಿ ಅಂದ್ರುವ ಅವ್ನಿಗೆ ಎಣ್ಣಿಲ್ಲ ಅಂತಾರ.
ಹಾಂ. ಹೌದು.
ನಾವು ಎತ್ಕೊಳಾಗ್ತೀವಲ್ಲ ಪೌಡ್ರಸ್ನು, ಆ ಪೌಡ್ರಸ್ನು ಅವ್ರು ಒಂದು ತಿಂಗಳ ಗಂಟೆ ಅವ್ರು ಹೆಣ್ಮಕ್ಳು ತಂದು ಕೊಡಲ್ಲ ಅವರು.
ಹ್ಞೂ
ನಾವು ಒಂದು ಜಿನ್ಕ ಹಾಕೋದು ಜಾತ್ರೆ ಮಾಡೋದು ಹಾಕ್ತೀವಿ ಪೌಡರ್ಸ್ ನೋಡಿ.
ಹ್ಞೂ ಹ್ಞೂ. ಹಾಂ ಹಾಂ.
ಆ ಎತ್ತೋಗೆ ಡ್ರೆಸ್ ಮೇಕಪ್ ಮಾಡೋ ದುಡ್ಡುಗ ಅವರು ವರ್ಷ ಅವ್ರ ಹೆಣ್ಮಕ್ಳಿಗೆ ಆಯ್ತು ಅವ್ರು ನಾವು ಮಾಡೋದು.
ಹೌದು. ಹ್ಞೂ ಹ್ಞೂ.
ಆದ್ರೂ ರೈತನಿಗೆ ಹೆಣ್ಣು ಕೊಡೋಕೆ ಇನ್ನು ಮುಂದೆ ನೋಡ್ತಾರ.
ಹೌದು.
ಕೆಲಸದಲ್ಲಿರೋರು ಬೇಕು ಅಂತಾರೆ. ಅವ ಬೆಂಗಳೂರಲ್ಲಿ ಬಂದು ಬಾತ್ರೂಮ್ ತೊಳಿತಿರುವ, ಏ ನನ್ನ ಹಳೆಯ ಕೆಲಸದಲ್ಲವನ ಬೆಂಗಳೂರಲ್ಲಿ ಅಂತಾರ.
ಹ್ಞೂ
ಅದೇ ಊರ್ಲಿ ಪ್ರಾಮಾಣಿಕವಾಗಿ ರೈತ ಗೇಯ್ತ ಒಂದು ಏನು ಕೆಟ್ಟ ಕಸಕ್ಕೆ ಹೋದೆ ದುಡ್ಡು ಸಾಕಷ್ಟು ಮಾಡಿ ನಿಮ್ಗೆ ಎತ್ತೇ ಸಾಕವ, ಇನ್ನು ಎತ್ತಿ ನೋಡ್ಕೊಳ್ಳಲ್ಲ.
ಹ್ಞೂ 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 ಹ್ಞೂ
ಆದ್ರೆ ಜನಕ್ಕೆ ಅದಿಲ್ಲ. ಇವತ್ತೇನಿರುವ ಯಾವ ದನಗಳ ಮೇಯ್ಸ್ಕೊಂಡು ನಿಂತ ಊರ್ಲಿ ಹೋಗು ಅಂತಾರ.
ಹ್ಞೂ
ಆ ವಾತಾವರಣ ನಡೀತಾ ಇದೆ ಈಗ. ಆ ವಾತಾವರಣದಲ್ಲಿ ಜನ ಈಗ ಎತ್ತು ಸಾಕೋರು ಹೊಸಿ ಆಸಕ್ತಿನೇ ಬಿಟ್ಬಿಟ್ರ.
ಹ್ಞೂ ಹ್ಞೂ.
ಯಾಕಂದ್ರೆ ಮದುವೆ ಆಗ್ಬೇಕಲ್ಲ, ಮದುವೆ ಆಗದೆ ನಿಂತ್ಕಂದ್ರೆ ನಿಮ್ಗೆ ಇಷ್ಟು ವರ್ಷ ಆಯ್ತು ಮದುವೆ ಆಗಿಲ್ಲ ನಿಂತಾನ ಅಂತಾರ.
ಹೌದೌದು.
ಮದುವೆ ಚಲಾಗಾರ ಬೆಂಗ್ಳೂರಿಗೆ ಬರ್ತಾರ. ಮೊದಲ ಬೆಂಗ್ಳೂರು ಸಿಟಿಲಿರೋರು ಹೆಣ್ಣು ಕೊಟ್ರ ಒಂದ್ ಸದ್ಯಕ್ಕೆ ಹಳ್ಳಿಲಿರವ ಅವ್ನು ಇರೋ ಗಂಟು ಸಾಕೋಣ ಅವ್ನು ಇಡ್ತೀನ.
ಹ್ಞೂ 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 ಹ್ಞೂ
ಸಿಟಿಗೆ ಮದುವೆ ಆಗಿರೋರು ಬಂದ್ರಾಗ 6 ತಿಂಗಳು ಬಾಳ್ಸ್ಕೊಂಡಿಲ್ಲ ಅವರು. 6 ತಿಂಗಳಿಗೆ ಊರು ಬಂದಾರ, ಡೈವರ್ಸ್ ಕೊಟ್ಕೊ ಬರೋದು, ಬೇರೆ ಒಂದು ಏನೇನೋ ಒಂದು ಮಾಡ್ಕೊಂಡು ಆ ಥರ ಬಂದಿದ್ದಾರೆ.
ಹ್ಞೂ. ನೀವು ಒಂದು ಜೊತೆ ಎತ್ಕೊಳ್ಳಲ್ಲಿ ಎಷ್ಟು ಸಂಪಾದನೆ ಮಾಡ್ತೀರಾ ದಿನಕ್ಕೆ?
ಒಂದನೇ ಎತ್ಕೊಳ್ಳಿ ದಿನ ಏನಾರ ಮೊಬೈಲ್ ಸಿಕ್ಬಿಟ್ಟು ದಿನ 10,000 15,000 ಸಂಪಾದನೆ ಮಾಡ್ತೀವಿ.
ಹಾಂ.
ಒಂದಿನ ಒಂದು 3 ತಿಂಗಳಿಂದ ಎಲ್ಗೂ ಕಟ್ಟಿಲ್ಲ, ಜಾತ್ರೆ ಸಕ್ಕಿ ಮಾಡಕ್ಕೆ ಕಟ್ಟಕ್ಕೆ ದಿನ 1,000 ರೂಪಾಯಿ ಖರ್ಚು ಮಾಡ್ತೀವಿ ನಾವಕ್ಕ.
ಹ್ಞೂ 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 ಹ್ಞೂ. ತುಂಬ ಜನ ಹೊಡಿತಾರಾ ಮರಳು ಎತ್ತಿನ ಗಾಡೀಲಿ?
ಓ ಹೊಡಿತಾರೆ ಸರ್.
ಹಾಂ ಹಾಂ
ಇವಾಗ ಹೊಸಿ ಕಮ್ಮಿ. ಅದೇ ಹೇಳೋದಲ್ಲ, ಈ ಥರ ರಾಜಕೀಯದವರು ತಮ್ಮ ದುಡ್ಡು ಸಿಕ್ಬೇಕಲ್ಲ, ಮಳ್ಳು ಹೊಡೆದ್ರೆ ಅವ್ರಿಗೆ ರೈತರು ಬದುಕ್ಬಿಡ್ತಾರ.
ಹಾಂ.
ಅದೇ ಕ್ವಾರ್ಕೊಳ್ಳಿ ಕಲ್ಲು ಪಲ್ಲು ಬಿಟ್ರೆ ಅವರು ದುಡ್ಡು ಆಯ್ತಾರೆ ರಾಜಕೀಯದವ್ರ ಮಕ್ಕಳು.
ಹ್ಞೂ ಹ್ಞೂ ಹ್ಞೂ.
ರಾಜಕಾರಣಿಗಳು ಹಂಗೆ ಮಾಡಿ ಮಾಡಿ ಮಳ್ಳು ರೈತರು ಹೊಡಿಬಿಡ್ತಾ ಇಲ್ಲ.
ನಿಮ್ಮ ಕಡೆ ಕ್ವಾರಿಗಳಿದೆಯಾ?
ಹೊರಗಡೆ ಬೇರೆ ಕಡೆ ಅಲ್ಲಿ ಕೊರಗಳಲ್ಲಿ ಅವ್ರು ಹೊಡೆದ್ರೆ ತಾನೇ ಅನುಕೂಲ ಆಗೋದು. ಇಲ್ಲಿ ನಮ್ಮ ಕಡೆ ಮಳ್ಳು ಹೊಡೆದ್ಬಿಟ್ರೆ ಅವ್ರಿಗೇನು ಸಿಕ್ಕಲ್ವಲ್ಲ.
ಹಾಂ, ಹೌದೌದೌದು.
ಹಂಗಾಗಿ ಎಲ್ಲ ಲಾಸ್ ಮಾಡಿ ಮಾಡಿ ಮಾಡ್ತಾವ್ರೆ.
ಹ್ಞೂ
ಆ ಥರದಲ್ಲಿ ಫುಲ್ ರಾಜಕೀಯ ಮಾಡ್ತಾವ್ರೆ ಸರ್. ಎಲ್ಲಿಂದ ಎಲ್ಲಿಗೆ ಹೋಗೋ ರೈತ ಉದ್ಧಾರ ಮಾಡ್ತೀವಿ ಉದ್ಧಾರ ಮಾಡ್ತೀವಿ ಅಂತಾರೆ. ಈಗ ರೈತ ಉದ್ಧಾರ ಮಾಡ್ತಾರ ಅವರು, ರೈತರು ಹಾಳು ಮಾಡ್ತಾವ್ರ ಅವರು.
ಹ್ಞೂ ಹ್ಞೂ.
ಯಾವ ತಂತಾನೆ ರೈತರು ಉದ್ಧಾರ ಮಾಡ್ತಾರ ಅಂತ ಏನ್ ಸಪೋರ್ಟ್ ಮಾಡ್ತಾರಪ್ಪ?
ಹೌದು.
ಒಂದೀಗ ಹಾಲಿನ ರೇಟ್ 2 ರೂಪಾಯಿ ಹೆಚ್ಚಿಸ್ತೀನಿ ಅಂದ್ರು, ಹಾಲ ಎಣ್ಣೆ ರೇಟ್ 4 ರೂಪಾಯಿ ಮುಂದಕ್ಕೆ ಮಾಡಿದ್ರು. ಅಲ್ಲಿ ಕಿತ್ತರು ಅಲ್ಲಿ ಮಾಡಿದ್ರು.
ಹ್ಞೂ ಹ್ಞೂ
ಏನ್ ಮಾಡಿದ್ರು ಅವ್ರು? ಏನ್ ಮಾಡ್ತಾವ್ರ ಅಂತ
ಹ್ಞೂ. ಸರ್ಕಾರಗಳು ಯಾರೇ ಬಂದರೂ ಏನು ಸಹಾಯ ಮಾಡಲ್ಲ.
ಯಾವ ಸರ್ಕಾರ ಬಂದ್ರೆ ಯಾರೋ ಯಾವ ನಮ್ಮ BJP ಏನಾದ್ರು ಕಾಂಗ್ರೆಸ್ ಒಂದು ಎಲ್ಲ ಒಂದೇ.
ಹಾಂ
ಅವ್ರು ಬದುಕೋದ್ ನೋಡ್ತಾರೆ ಅಷ್ಟೇ. ಇನ್ನೇನು ಯಾರೋ ರೈತರೇನು ಒಬ್ಬ ಯಾರು ಬದುಕಿಸ್ತಾ ಇಲ್ಲ ಅವ್ರು.
ಹಾಂ. ಹ್ಞೂ ಹ್ಞೂ
ರೈತರು ಹಾಳು ಮಾಡ್ತೇವ್ರ ಹೊರತು ಬದುಕಿಸ್ತಾ ಇಲ್ಲ ಅವ್ರು. ಅದೇ ಇದರ ಅನ್ನಿಲ್ಲ ಹಿಂಗೆ ಕೊಟ್ಟ ದುಡ್ಡು 2 ರೂಪಾಯಿ ಹೆಚ್ಚಿಸ್ಬಿಟ್ಟು ನಮ್ಮ ಸರ್ಕಾರದಲ್ಲಿ ಬಂದು ಅಂತಾರ.
ಹ್ಞೂ ಹ್ಞೂ.
ಅಲ್ಲಿ 2 ರೂಪಾಯಿ ಇಲ್ಲಿ 12 ರೂಪಾಯಿ ಲಾಭ ಆಗಿರುತ್ತೆ ಅವ್ರಿಗೆ.
ಹೌದು ಹೌದು ಹೌದು.
ಈಗ ಬೂಸಕ್ಕೆ 1300 ಇತ್ತು, 1600 ಮಾಡ್ರ.
ಹ್ಞೂ.
ಈಗ ಹಾಲಿನ ರೇಟಲ್ಲಿ ಎತ್ತಿದಾಳೆ ನಾಲ್ಕು ರೈತ ಅಂದಾಲೆ ಇಲ್ಲಿ 500 ರೂಪಾಯಿ ಎತ್ತು ಮಾಡ್ಕರ. ಇನ್ನೇನು ಅವ್ರ ರೈತರು ಬದುಕ್ಸೋದು?
ನೀವೇನು ಭತ್ತ ಬೆಳಿತೀರಾ?
ಹ್ಞೂ ಭತ್ತ ಸರ್, ಭತ್ತ.
ಭತ್ತ ಬೆಳೆದ್ರೆ ಲಾಭ ಇದೆಯಾ?
ಅಯ್ಯೋ ಭತ್ತ ಬೆಳೆ ಗಂಟೆ ಮಾಡ ಏಳ್ನಿಲ್ವ ಹಾಕ್ತೇವಾರ ಜನ ಆಡ್ಕತ್ತಾರ.
ಹಾಂ
ರೈತ ಏನು ಮಾಡಿಲ್ಲ ಜೋಂಡ್ ಬೆಳಕಣ್ಣ ಅಂತ ಹಾಕ್ ಬೆಳೆದ್ರೆ ಆ ಭತ್ತ ಬರ ಸುಮ್ಮನೆ ಭತ್ತ ಬಂದ ಅಡ್ಗೆ 2000 ರೂಪಾಯಿ ಇವತ್ತು 2500 ನಡೀತದ, ಅವತ್ತು 1800 ಕೇಳ್ತಾರ.
ಹಾಂ ಹಾಂ ಹಾಂ.
ಒಂದ್ ಮೂಟೆ ಗೊಬ್ಬರ 1800, ಒಂದ್ ಮೂಟೆ ಭತ್ತ 1800.
ಹ್ಞೂ. ಏನೋ ಹುಲ್ಗಾಗತ್ತೆ ನಿಮ್ಗಷ್ಟೇ ಬೆಳ್ಕೊಂಡ್ರೆ, ಎತ್ತುಗಳಿಗೆ ಹುಲ್ ಸಾಕಾಗತ್ತೆ.
ಹಾ, ದನಗಳು ಮೇಯಕ್ಕೆ ವರ್ಷಗಟ್ಟ ಹುಲ್ಲು ಮನೆಯಲ್ಲಿ ನಾವು ಸಮೃದ್ಧಿಯಾಗ ಮನೆಗೆ ಊಟಕ್ಕೆ ಬಟ್ಟಕ್ಕೆ ಭತ್ತ ಆಯ್ತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮಾಡ್ದಲ್ಲಿ ಅಲ್ಲಿ ಖರ್ಚು. ಬನ್ನಿ ಗೌಡ್ರ.
ಹ್ಞೂ ಹ್ಞೂ
ಇದು ರೈತರು ಯಾರು ಅವರು ಇದು ಮಾಡ್ತಾ ಇಲ್ಲ. ಇದು ಒಂದು ಪ್ರತಿಯೊಂದು ಇದು ಮಾಡ್ತಾರ. ಅದೇ ಈ ಜನ ಜನ ಕುಡ್ತಾವ್ರ ಈಗ ಹಳ್ಳಿಕಾರ್ ಮೈಸಂದ್ರೆ ಹಸಿ ಹುಡುಗರು ತಗಕ್ ರೂಢಿ ಮಾಡ್ತಾವ್ರ.
ಹ್ಞೂ. ಹಾಂ,
ತಗಕ್ ರೂಢಿ ಮಾಡಕ್ ಹೋದ್ರೆ ಇಲ್ಲಿ ಎಣ್ಣೆ ಕೊಡಕ್ ಕಷ್ಟ ಆಗ್ಬಿಡದ ರೈತರ ಮಕ್ಳಿಗೆ.
ಹೌದೌದು. ಏನೋ ಮನೆ ಮಟ್ಟಿಗೆ ಒಂದು ಹಸು ಕರು ಸಾಕೊಂಬೋದು ಅಷ್ಟೇ.
ಸಾಕಬೋದು ಮಾಡ್ಬೋದು. ಇದನ್ನ ಬಸವಣ್ಣ ದೇವ್ರು ಸಾಕಿ ಏನು ಯಾರಿಗೇನು ಅನ್ಯಾಯ ಆಗಿಲ್ಲ, ಲಾಸು ಆಗಿಲ್ಲ.
ಹಾಂ, ಹೌದು ಹೌದು.
ಪೈದೆ ಈಗ ನಾನು ಸಾಕಿದ್ರಿ 4 ತಿಂಗಳಾಗಿದೆ ತಂದು ನನ್ಗೆ 1 ರೂಪಾಯಿ ನನಗೇನು ಅನ್ಯಾಯ ಆಗಿಲ್ಲ.
ಹ್ಞೂ ಹ್ಞೂ.
ಸಂಪಾದನೆ ಮಾಡ್ಕೊತ ಅವನು ತಿಂತಾವನೆ ನಾನು ತಿಂತಾವನೆ.
ನೀವು ತೊಗೊಂಡಿದ್ದು ಯಾವ ಜಾತ್ರೆಯಲ್ಲಿ?
ಬುಕ್ಕ ಕ್ಷೇತ್ರ ತಗೋ.
ಬುಕ್ಕಲ್ಲಿ.
ಹಾಂ, ಈ ವರ್ಷ ಬುಕ್ ಓ ಈ ವರ್ಷ ನಾನು ದಿನ ತರ್ತೀವಿ ಕೊಡ್ತಾ ಇರ್ತೀವಿ.
ಈ ವರ್ಷ ತೊಗೊಂಡ್ರಾ ಹೋದ ವರ್ಷ? ಈ ವರ್ಷನೇ. ಹಾಂ ಹಾಂ.
ಕೆಲ್ಸದಾಗಲೆಲ್ಲ ಮಡಿಕೆ ಜಾತ್ರೆ ಸ್ವಲ್ಪ ಸಲಗೆ ತರ್ತೀವಿ.
ಹ್ಞೂ. ಪ್ಯಾಚ್ ಹಾಕಿದ್ದೀರಾ ಸ್ವಲ್ಪ?
ಹಾಂ, ಒಂದು 2 ಇಂಚ್ ಹಾಕಿದ್ದೀವಿ ಸರ್.
2 ಇಂಚು.
ಹಾಂ,
ಹಾಂ. ಇವಾಗ ಎಷ್ಟು ಹೇಳಿದ್ದೀರಾ ವ್ಯಾಪಾರ ಇಲ್ಲಿ?
ಇಲ್ಲಿ 4 ಲಕ್ಷ ಹೇಳ್ತಾ ಇದೀವಿ.
4 ಲಕ್ಷ.
ಹಾಂ, ಕೇಳ್ತಾರ ಸರ್ ಎಲ್ಲ 3 3ಕ್ಕ 3 ಒಳಗಾಡು ಅಂತಾರ, 3 10 3 5 ಈ ಥರ ಕೇಳ್ತಾರ.
ಕೇಳ್ತಾವ್ರ ಬಂದು? ಹಾಂ. ಹ್ಞೂ.
ಹಿಂಗಾಗಿ ನಿಂತಿದೆ ಸರ್.
ನಿಮ್ಗೆ ಗಂಟೆಗಾದ್ರೂ ಕೊಟ್ಬಿಡ್ತೀರಾ?
ಗಂಟೆಗಾದ್ರೂ ಕೊಡ್ತೀವಿ, ಇವತ್ತು ಒಂದು 50 ಹೋದ್ರೂ ಕೊಡ್ತೀವಿ.
ಹೌದಾ? ನಿಮ್ಮ ಫೋನ್ ನಂಬರ್ ಹೇಳಿ ಸರ್.
9900 721013 13.
ಹಾಂ. 1013.
Niranjan.
ತಮ್ಮ ಹೆಸರು?
ನಿರಂಜನ್, ತಾಯಿ ಊರು ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ.
ನಿರಂಜನ್. ಯಾವ ಊರು? ತಾಯಿ ಊರು ನಂಜನಗೂಡು ತಾಲೂಕು. ಓಕೆ, ಧನ್ಯವಾದ ಸರ್ ಮಾಹಿತಿಗೆ.
Thanks. ಏನಪ್ಪ ನೀನು ಯಾವ್ದೋ ವಿಡಿಯೋ.